ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ತಿಳ್ಕೊಳ್ತಾ ಇರುವಂತಹ ವಿಷಯ ಎಲ್ರಿಗೂ ಕೂಡ ತುಂಬಾನೇ ಉಪಯೋಗ ಆಗುವಂತಹ ವಿಷಯ. ಹೌದು, ನಾವು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಹೂವನ್ನ ಅರ್ಪಣೆ ಮಾಡ್ತಾ ಇರ್ತೀವಿ. ಆದ್ರೆ ಯಾವ ದೇವರಿಗೆ ಯಾವ ಹೂವನ್ನ ಅರ್ಪಣೆ ಮಾಡಿದ್ರೆ ನಮ್ಮ ಪ್ರಾರ್ಥನೆ ಬೇಗನೆ ಫಲಿಸುತ್ತೆ ಅನ್ನುವಂತಹ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತು ನಾನು ನಿಮ್ಗೆ ಆ ಒಂದು ವಿಷಯವನ್ನ, ಯಾವ ದೇವರಿಗೆ ಯಾವ ಹೂವನ್ನ ಅರ್ಪಣೆ ಮಾಡಿದ್ರೆ ನಿಮ್ಗೆ ಬೇಗ ಫಲ ಸಿಗುತ್ತೆ ಅನ್ನುವಂಥದ್ದನ್ನ ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ತಾಳ್ಮೆಯಿಂದ ವೀಕ್ಷಣೆ ಮಾಡಿ. ಹಾಗೇನೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬನ್ನಿ ಇವತ್ತಿನ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ನಾವೆಲ್ಲರೂ ಕೂಡ ದೇವರಿಗೆ ಹೂವನ್ನ ಹಾಕ್ತೀವಿ. ಆದ್ರೆ ಸರಿಯಾದ ದೇವರಿಗೆ ಸರಿಯಾದ ಹೂವನ್ನ ಅರ್ಪಿಸಿದ್ರೆ ಪೂಜೆಗೆ ಫಲ ಅನ್ನೋದು ಸಿಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಹಾಗಾದ್ರೆ ಯಾವ ದೇವರಿಗೆ ಯಾವ ಹೂವನ್ನ ಅರ್ಪಿಸಬೇಕು ಬನ್ನಿ ಈಗ ನೋಡೋಣ. ಮೊದಲಿಗೆ ಗಣಪತಿ ದೇವರು. ನಾವ್ ಯಾರೇ ಪೂಜೆ ಮಾಡಿದ್ರು ಕೂಡ, ಎಂತ ಒಂದು ಶುಭ ಕಾರ್ಯಕ್ಕೆ ಪೂಜೆ ಮಾಡಿದ್ರು ಕೂಡ ಮೊದಲಿಗೆ ನಾವು ಪೂಜೆ ಮಾಡುವಂಥದ್ದು ನಮ್ಮ ಗಣಪನಿಗೆ, ಗಣೇಶನಿಗೆ ಮೊದಲನೇ ಆದ್ಯತೆಯನ್ನ ಕೊಡ್ತೀವಿ. ಸೊ ಮೊದಲು ಗಣಪತಿ ದೇವರು. ಗಣೇಶನಿಗೆ ವಿಶೇಷವಾಗಿ ಪ್ರಿಯವಾದ ಹೂವೆಂದರೆ ದುರ್ವಾ ಹುಲ್ಲು. ಅರಿಶಿಣಗಳ ಗಿಡದಂತೆ ಕಾಣುವ ಈ ಹುಲ್ಲು ಮತ್ತು ಹಳದಿ ಹೂವುಗಳನ್ನ ಗಣೇಶನಿಗೆ ಅರ್ಪಿಸುವುದು ತುಂಬಾನೇ ಒಳ್ಳೆಯದು. ಗಣಪತಿಗೆ ದುರ್ವಾ ಅರ್ಪಿಸಿದರೆ ನಿಮ್ಮ ಅಡೆತಡೆಗಳು, ನಿಮ್ಮ ಕಷ್ಟಗಳೆಲ್ಲ ಕೂಡ ನಿವಾರಣೆಯಾಗುತ್ತೆ. ಹೊಸ ಕೆಲಸದಲ್ಲಿ ಯಶಸ್ಸು ಕೂಡ ಸಿಗುತ್ತೆ ಮತ್ತೆ ನಿಮ್ಗೆ ಹೆಚ್ಚಾಗಿ ಬುದ್ಧಿವೃದ್ಧಿ ಆಗುತ್ತೆ. ಹಾಗಾಗಿ ನಿಮ್ಮ ಮನೆಯ ಮಕ್ಕಳ ಕೈಯಲ್ಲಿ ಗಣೇಶನಿಗೆ ಈ ಹೂಗಳನ್ನ ಅರ್ಪಣೆ ಮಾಡಿಸಿ. ಇನ್ನು ಶಿವನಿಗೆ ಶಿವನಿಗೆ ಮುಖ್ಯವಾಗಿ ಅರ್ಪಿಸಬೇಕಾದದ್ದು ಬಿಲ್ವಪತ್ರೆ, ಬಿಳಪತ್ರೆ ಮತ್ತು ಬಿಳಿ ಹೂವುಗಳನ್ನ ಶಿವನಿಗೆ ಅರ್ಪಣೆ ಮಾಡಬೇಕು. ಯಾಕೆ ಅಂದ್ರೆ ಶಿವ ಹೆಚ್ಚಾಗಿ ಇಷ್ಟಪಡುವಂಥದ್ದು ಬಿಳಿ ಹೂವುಗಳನ್ನ. ಶಿವನಿಗೆ ಬಿಳಿ ಹೂವು ಅರ್ಪಿಸಿದರೆ ನಿಮಗೆ ಮನಃಶಾಂತಿ, ಪಾಪನಾಶ, ಆರೋಗ್ಯ ಲಾಭ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಪ್ರಾರ್ಥನೆಗಳೇನೇ ಇದ್ರೂ ಕೂಡ ಬಹುಬೇಗನೆ ಫಲಿಸುತ್ತದೆ. ಇನ್ನು ಹನುಮಂತನಿಗೆ ಹನುಮಂತನಿಗೆ ಪ್ರಿಯವಾದ ಹೂವು ಎಂದರೆ ಕೆಂಪು ಹೂವುಗಳು. ಹನುಮಂತನಿಗೆ ಕೆಂಪು ಹೂವನ್ನ ಅರ್ಪಿಸಿದರೆ ನಿಮಗೆ ಶಕ್ತಿ, ಧೈರ್ಯ ಮತ್ತು ಶತ್ರು ಭಯ ನಿರ್ವಹಣೆ ಆಗುತ್ತದೆ. ಹಾಗೆ ನಿಮ್ಮ ಒಂದು ಪ್ರಾರ್ಥನೆ ಬಹುಬೇಗನೆ ಫಲಿಸುತ್ತದೆ. ಇನ್ನು ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು ಕಮಲ ಹೂವು ಅಥವಾ ಕೆಂಪು ಹೂವುಗಳು. ಲಕ್ಷ್ಮೀ ದೇವಿಗೆ ಈ ಹೂವನ್ನ ಅರ್ಪಿಸಿದರೆ ಧನ ಪ್ರಾಪ್ತಿಯಾಗುತ್ತೆ, ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತೆ, ಆರ್ಥಿಕ ಸ್ಥಿರತೆಯು ಕೂಡ ಹೆಚ್ಚಾಗುತ್ತೆ. ಹಾಗೆ ನಿಮ್ಮ ಪ್ರಾರ್ಥನೆಯು ಕೂಡ ಬಹುಬೇಗನೆ ಫಲಿಸುತ್ತದೆ.
ಇನ್ನು ಸರಸ್ವತಿ ದೇವಿಗೆ ಸರಸ್ವತಿ ದೇವಿಗೆ ಬಿಳಿ ಹೂವುಗಳು ಎಂದರೆ ತುಂಬಾನೇ ಇಷ್ಟ. ಸರಸ್ವತಿ ದೇವಿಗೆ ಬಿಳಿ ಹೂವು ಅರ್ಪಿಸುವುದರಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕಾಣುತ್ತದೆ, ಜ್ಞಾನ ವೃದ್ಧಿಯಾಗುತ್ತದೆ, ಮನಸ್ಸಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಹಾಗಾಗಿ ನೀವು ಇದನ್ನ ನಿಮ್ಮ ಮಕ್ಕಳ ಕೈಯಲ್ಲಿ ಸರಸ್ವತಿಗೆ ಬಿಳಿ ಹೂವನ್ನ ಅರ್ಪಣೆ ಮಾಡಿಸಿ. ಇನ್ನು ದುರ್ಗಾ ದೇವಿಗೆ ದುರ್ಗಾ ದೇವಿಗೆ ಕೆಂಪು ಹೂವುಗಳೆಂದರೆ ಇಷ್ಟ. ದುರ್ಗಾ ದೇವಿಗೆ ಕೆಂಪು ಹೂವನ್ನ ಅರ್ಪಿಸಿದ್ರೆ ಶತ್ರುಗಳಿಂದ ರಕ್ಷಣೆ, ಆತ್ಮವಿಶ್ವಾಸ, ದುಷ್ಟಶಕ್ತಿ ದೂರವಾಗುತ್ತದೆ. ಹಾಗೆ ನಿಮ್ಮ ಪ್ರಾರ್ಥನೆಯು ಕೂಡ ಬಹುಬೇಗನೆ ಫಲಿಸುತ್ತದೆ. ಇನ್ನು ವಿಷ್ಣು ದೇವರಿಗೆ ವಿಷ್ಣು ದೇವರಿಗೆ ಮುಖ್ಯವಾಗಿ ಅರ್ಪಿಸಬೇಕಾದದ್ದು ತುಳಸಿ ದಳ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಪೂರ್ಣವಾಗುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ವಿಷ್ಣು ದೇವರಿಗೆ ತುಳಸಿಯನ್ನ ಅರ್ಪಿಸುವುದರಿಂದ ನಿಮಗೆ ಭಾಗ್ಯ ಹಾಗೂ ಆರೋಗ್ಯ, ಕುಟುಂಬ ರಕ್ಷಣೆ ಎಲ್ಲವೂ ಕೂಡ ಸಿಗುತ್ತದೆ ಮತ್ತು ನಿಮ್ಮ ಪ್ರಾರ್ಥನೆಯು ಬಹುಬೇಗನೆ ತಲುಪುತ್ತದೆ ಆ ವಿಷ್ಣುವಿಗೆ. ವೀಕ್ಷಕರೇ, ಸಾಮಾನ್ಯವಾದಂತಹ ನಿಯಮಗಳೇನು ಗೊತ್ತಾ? ದೇವರಿಗೆ ಹೂವನ್ನ ಅರ್ಪಿಸುವಾಗ ಈ ಮೂರು ನಿಯಮಗಳು ನೆನಪಿರಲಿ. ಒಣ ಹೂವು ಅರ್ಪಿಸಬಾರದು. ಯಾವಾಗ್ಲೂ ಕೂಡ ಹಸಿದಾಗಿ, ಫ್ರೆಶ್ ಆಗಿ, ಅಂದ್ರೆ ಹರಳಿದಂತ ಹೂಗಳನ್ನ ದೇವರಿಗೆ ಅರ್ಪಿಸಬೇಕು ಹೊರತಾಗಿ ಬಾಡಿರ್ತಕ್ಕಂತಹ ಹೂಗಳನ್ನ ಎಂದಿಗೂ ಅರ್ಪಿಸಬಾರ್ದು. ಇನ್ನು ವಾಸನೆ ಇರುವ ಶುಚಿ ಹೂವನ್ನ ಬಳಸಬೇಕು. ನೆಲಕ್ಕೆ ಬಿದ್ದ ಹೂವನ್ನ ದೇವರಿಗೆ ಎಂದಿಗೂ ಕೂಡ ಕೊಡಬೇಡಿ. ವೀಕ್ಷಕರೇ, ಸರಿಯಾದ ದೇವರಿಗೆ ಸರಿಯಾದ ಹೂವು ಅರ್ಪಿಸಿದ್ರೆ ನಮ್ಮ ಪೂಜೆಗೆ ಇನ್ನೂ ಹೆಚ್ಚು ಶಕ್ತಿ ಬರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂತ ಅನ್ಸಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇದನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇನ್ನಿತರೆ ಯಾವುದೇ ರೀತಿಯ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕೇಳಿ ಅಂತ ಹೇಳ್ತಾ, ಇದುವರೆಗೂ ನಮ್ಮ ವಿಡಿಯೋವನ್ನ ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು.